ಬ್ಯಾಂಕ್ನಲ್ಲಿ ಹಣ ಡ್ರಾ ಮಾಡಿದ್ದವರಿಗೆ ಕಳ್ಳ ಇಲ್ಲಿ ವಂಚಿಸಿದ್ದಾನೆ. ಹೌದು, ಬ್ಯಾಂಕ್ನಲ್ಲಿ ಹಣವನ್ನ ಡ್ರಾ ಮಾಡಿದ್ರು, ಆದ್ರೆ ಕಳ್ಳ ಇಲ್ಲಿ ಅವರಿಗೆ ವಂಚನೆಯನ್ನ ಮಾಡಿದ್ದಾನೆ. 25,000 ಹಣ ಲಪಟಾಯಿಸಿ ಬ್ಯಾಂಕ್ನಿಂದ ಪರಾರಿಯಾಗಿದ್ದಾನೆ. ಚಾಮರಾಜನಗರದ ಗುಂಡ್ಲುಪೇಟೆಯ ಕೆನರಾ ಬ್ಯಾಂಕ್ನಲ್ಲಿ ಈ ಘಟನೆ ನಡೆದಿದೆ. ಇನ್ನು ಚಿಕ್ಕಪಿಣ್ಣಮ್ಮ ಎಂಬುವರಿಗೆ 25,000 ರೂಪಾಯಿ ವಂಚನೆಯನ್ನ ಮಾಡಲಾಗಿದೆ. ಧರ್ಮಸ್ಥಳ ಸಂಸ್ಥೆಯಿಂದ ಅತ್ತೆ ಸೊಸೆ ಸಾಲವನ್ನ ತೆಗೆದುಕೊಂಡಿದ್ರು. ಮರು ಎಣಿಕೆ ಮಾಡಿದ ವೇಳೆ ವಂಚನೆ ಮಾಡಿರುವಂತದ್ದು ಬೆಳಕಿಗೆ ಬಂದಿದೆ.
ಲಕ್ಷ ಅದ ಈಗ ಅಕೌಂಟ್ಗೆ ಹಾಕಿದ್ರು. ಮೊದ್ಲೆಲ್ಲ ಕೈಲಿ ಕೊಡ್ತಿದ್ರು, ಈಗ ಅಕೌಂಟ್ಗೆ ಹಾಕಿದ್ರು. ತಕೊಳಕ್ ಬೈನ್ 1 ಗಂಟೆಲಿ ಕೈಲಿ ಕೊಂಡಿಲ್ಲ, ಪಕ್ಕದಲ್ಲೇ ಬಂದು ಕೂತ್ಕೊಂಡು ಅದೇ ಬೇತ್ಲಿ ಅಂತಮಿಯ ನಾವೆಲ್ಲೂ ಆಗ್ಲಿಲ್ಲ, ಕೈಲಿ ಹಿಂಗ್ ಕಿತ್ಕೊಂಡು ನನ್ ಸೊಸ ನಾವಿಬ್ರು ಬೈನ್
ಕೊಡಿ ಕೊಡಿ ಅಂತಂದ್ಬಿಟ್ಟು ತಾವೇ ಕಿತ್ಕೊಂಡ್ರು. ಫಸ್ಟ್ ಅಮ್ಮ ಕೊಟ್ಟಿದ್ದು, ನಾನು ಆಮೇಲೆ ನಾ ಬ್ಯಾಡಿ ಸುಮ್ಮನೆ ಅಂತಿದ್ರು, ಕೊಟ್ಟರು. ಕೊಟ್ಮೇಲೆ ಅವರು ನಾ ಕಣ್ಣಲ್ಲೇ ನೋಡ್ಕೊತಾ ಇದ್ನು, ಕಿತ್ಕೊಯ್ತಾರ ಅಂತ ಅಂದ್ಬಿಟ್ಟು. ಆದ್ರೂ ಅದು ಹೆಂಗೆ ಮಾಡಿ ಉಲ್ಟಾ ಹಿಂಗಿದ್ದಲ್ಲ ಲೋಟ್ಗಳನ್ನ ಹಿಂಗ್ ಉಲ್ಟಾ ಮಾಡಿ ಹಿಂಗ್ ಹಿಂಗ್ ಮಾಡಿದ್ರು ಅಷ್ಟೇನೆ, ಲೆಕ್ಕ ಹಾಕ್ಲಿಲ್ಲ ಅವರು, ಲೆಕ್ಕ ಹಾಕ್ಲಿಲ್ಲ.
ಒಂದು ಲೋಟ ಹಿಂಗ್ ಹಿಡ್ಕೊಂಡು
ಒಂದೇ ಒಂದು ಲೋಟು 500 ರೂಪಾಯಿ ಬರದ್ದ ಅಂತ ಅಂದ್ಬಿಟ್ಟವ, ಬೇರೆ ಇಸ್ಕೊಳ್ಳಿ ಅಂತಂದ್ರು. ಅದು ಹೆಂಗಾಯ್ತು ಅಂತಾನು ಗೊತ್ತಾಗಿಲ್ಲ.
ಒಂಥರ ಮೂಗುನ್ ಕಣಂಗ್ ಮಾತಾಡಿದ್ರು ಸಹ ನಮಗ್ ಗೊತ್ತಾಗ್ಲಿಲ್ಲ.
ಮೂಗುನ್ ಕಣ ಮಾತನಾಡಿಲ್ಲ, ಮೂಗುನ್ ಥರ ಅಂತಿದ್ರು ಅಷ್ಟೇ ಹೊರ್ತು ಏನು ಹೇಳಿಲ್ಲ ಸರ್.
500 ರೂಪಾಯಿ ನೋಟ್ ಕೊಟ್ರು ಅಷ್ಟೇ, ಕೊಟ್ಬಿಟ್ಟು ಬೇರೆ.
ನಾನು ಅಲ್ಲೇ ನೋಡ್ಕತೀನಿ, ಅದು ಹೆಂಗ್ ತಕೊಂಡ್ ಹೋದ್ರು ಅಂತಾನು ಗೊತ್ತಿಲ್ಲ. ಕೊಡಿ ಕೊಡಿ ಅಂತಂದ್ಬಿಟ್ಟು ತಾವೇ ಕಿತ್ಕೊಂಡ್ರು. ಫಸ್ಟ್ ಅಮ್ಮ ಕೊಟ್ಟಿದ್ದು, ನಾನು ಆಮೇಲೆ ನಾ ಬ್ಯಾಡಿ ಸುಮ್ಮನೆ ಅಂತಿದ್ರು, ಕೊಟ್ಟರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.